ಗುರುಭ್ಯೋ ನಮಃ. ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ರೆ ಇವತ್ತು ನಾನು ಹೋಮ್ ರೆಮಿಡಿಯ ಒಂದು ಆಯುರ್ವೇದ ಹೇಳ್ಕೊಡ್ತಾಯಿದ್ದೀನಿ. ಇವಾಗ ಮನೇಲಿ ಯಾರಿಗಾರು ಅಲರ್ಜಿ ಆಗಿದ್ದರೆ ಇದೊಂದು ಒಂದು ಮಾಡ್ಕೊಳ್ಳಿ. ಏನಂದರೆ ಫಸ್ಟು ನಾವಿಲ್ಲಿ ಬೇವಿನ ಸೊಪ್ಪನ್ನ ಕಿತ್ಕೊಂಬರ್ಬೇಕು. ಕಿತ್ಕೊಂಡ್ಬಂದು ಈ ಥರ ಎಲ್ಲ ಫುಲ್ ಒಂದು ಜಾರ್ಗೆ ಹಾಕೋಬೇಕು. ಫುಲ್ ಕಹಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಮಡಿಕೊಳ್ಳಾದ್ಮೇಲೆ ನಾನು ಸ್ವಲ್ಪ ಹಾಕೊಂಡು ಅದು ಗ್ರೈಂಡ್ ಆಗಲಿಲ್ಲ. ಅದಾದಮೇಲೆ ನಾನು ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿ ಜಾಸ್ತಿನೇ ಹಾಕ್ಕೊಂಡೆ, ಒಂದು ಮೂ ಒಂದು ವಾರ ಆಗಲಿ ಅಂತ ಅಂದ್ಬಿಟ್ಟು ನಮಗೊಂದು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಇದಕ್ಕೆ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕ್ಕೋಬೇಕು. ಇಲ್ಲಿ ನಾನು ಸ್ಕಿನ್ ಕೇರ್ ಮಾಡ್ಕೋತಿದ್ದೆ, ಅದು ನೆಕ್ಸ್ಟ್ ಹೇಳ್ತೀನಿ ಅದನ್ನು ಏನೇನು ಹಾಕ್ಕೋಬೇಕು ಅಂತ. ಇಲ್ಲಿ ಅರ್ಶಿನ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡಿದೆ ಆಗಲಿಲ್ಲ, ಅದು ಅದಕ್ಕೋಸ್ಕರ ಒಂದು ಗೊನೆನ ಕಿತ್ಕೊಂಡ್ಬಿಟ್ಟಿದ್ದೀನಿ. ನೋಡ್ಬೋದು ನೀವು, ನಾನು ತೋರಿಸ್ತೀನಿ ಈಗ. ಅದನ್ನು ಜಾಸ್ತಿ ಹಾಕ್ಕೊಂಡು ಈ ಥರ ಇಷ್ಟೇ ಆಗಿದೆ, ಇಷ್ಟೇ ಏನಕ್ಕೆ ಸಾಲುತ್ತೆ ಅಂದ್ಬಿಟ್ಟು ನಾವು ಇನ್ನೊಂದು ಸ್ವಲ್ಪ ಕಿತ್ಕೊಂಬಂದಿದ್ದೇವೆ. ಎಷ್ಟು ಕಿತ್ಕೊಂಬಂದಿದೆ ನೋಡಿ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ, ಇಲ್ಲಾಂದರೆ ಅದು ರುಬ್ಬಲ್ಲ. ಅದಕ್ಕೋಸ್ಕರ ಅದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಅರ್ಶಿನ ಪುಡಿ ಹಾಕಿದ್ರೆ ಅರ್ಶಿನ ಪುಡಿಯಲ್ಲಿರೋ ಒಳ್ಳೆ ಗುಣ ಇನ್ನೇಂದ್ರೊಳಗೂ ಇಲ್ಲ ಗೈಸ್. ಅರ್ಶಿನ ಪುಡಿ ಉಪ್ಪಲ್ಲಿ ಮಾತ್ರ ತುಂಬಾ ಚೆನ್ನಾಗಿರೋ ಏನು ವಿಟಮಿನ್ಸ್ಗಳಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಸ್ಕಿನ್ಗೂ ಕೂಡ ಒಳ್ಳೆಯದಾಗುತ್ತೆ. ನೀವು ಅದು ಹಾಕ್ಕೊಂಡ್ರೆ ಏನೂ ಕೂಡ ಆಗೋದಿಲ್ಲ, ಮತ್ತು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಈ ಥರ ಹಾಕ್ಕೊಂಡು ನೀವು ಬಾಡಿಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಾದಮೇಲೆ ಮುಖಕ್ಕೂ ಕೂಡ ಹಾಕ್ಕೊಳ್ಳಿ. ನೆಕ್ಸ್ಟು ನಾನು ಇಲ್ಲಿ ಏನೋ ತೋರಿಸ್ತೀನಿ ಅಂತ ಅಂದಿದ್ನಲ್ಲ, ಅದಕ್ಕೆ ಕಡಲೆ ಹಸಿಟ್ಟು, ಮೊಸರು, ಕೆನ್ನೆ, ಅದಾದಮೇಲೆ ಇನ್ನೊಂದು ಸ್ವಲ್ಪ ಏನು ಅರ್ಶಿನ ಪುಡಿ ಮತ್ತು ಉಪ್ಪು ಬೇಕಾದ್ರೆ ಹಾಕ್ಕೊಬೋದು ನೀವು. ಉಪ್ಪೇನು ಹಾಕೋಬೇಡಿ, ನೀವು ಗುಳ್ಳೆ ಆದರೆ ಮಾತ್ರ ಹಾಕ್ಕೊಳ್ಳೋದು. ಏನಕಾರ ಆ ಗುಳ್ಳೆ ಹಾಕ್ಕೊಳ್ಳೋದಕ್ಕೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿದ್ರೆ ಗುಳ್ಳೆ ತಾವು ಅದು ಹೋಗ್ಬಿಡುತ್ತೆ ಬೇಗ, ಓಕೆನಾ? ಈ ಥರ ನೋಡಿ, ನಾನು ತರ್ತರಿಯಾಗಿ ಎಷ್ಟು ಚೆನ್ನಾಗಿ ಒಳ್ಳೆ ಪೇಸ್ಟ್ ರೀತಿಯಾಗಿ ಬರಬೇಕು, ಚಿಕನ್ ಪೇಸ್ಟ್ ರೀತಿಯಾಗಿ ಬರಬೇಕು. ಅದಾದಮೇಲೆ ಬ್ಯಾಕ್ಗ್ರೌಂಡ್ ಸೌಂಡ್ ಇದೆ, ಸಾರಿ. ಇದೆಲ್ಲ ಹಾಕೊಂಡಾದಮೇಲೆ ಅದನ್ನು ನಿಮ್ಮ ಮುಂದುವರಿಸ್ತೀನಿ ನೋಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಅದಕ್ಕೆ ಇವಾಗ ನಾವೇನು ತಯಾರಿಸಿದ್ದೀವಲ್ಲ ಅದನ್ನು ಹಾಕೋಬೇಕು. ನಾನು ಒಂದು ಬಟ್ಲಿಗೆ ಹಾಕಿ ಫಸ್ಟು ಟಿಫಿನ್ ಕೇರಿಗೆ ಹಾಕ್ಕೊಂಡಿದ್ದೆ, ಅದು ಬೇಡ, ಅಳ್ಸೋಗ್ಬಿಡುತ್ತೆ, ಸ್ಮೆಲ್ ಬಂದುಬಿಡುತ್ತೆ ಅಂತ ಅಂದರು ನಮ್ಮ ಅಜ್ಜಿ. ಅದಕ್ಕೋಸ್ಕರ ಒಂದು ಬಟ್ಲಿಗೆ ಹಾಕ್ಕೊಂಡೆ. ಯಾಕಂದರೆ ಇದನ್ನು ಚೆನ್ನಾಗಿ ಒಣಗಿಸ್ಬೇಕು ಗೈಸ್. ಹಿಂಗೆ ಕೂಡ ಹಾಕೋಬೋದು, ಇಲ್ಲ ಒಣಗಿಸ್ಬಿಟ್ಟು ಬೇಕಾದ್ರೆ ಹಾಕೋಬೋದು. ಒಣಗಿಸಿದ್ರೆ ಒಂದು ತೆಪ್ಪೆ ತೆಪ್ಪೆ ಗಟ್ಟಿ ಗಟ್ಟಿ ಥರ ಆಗುತ್ತೆ. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸೋಪ್ ರೀತಿಯಾಗಿ ಸಣ್ಣ ಸಣ್ಣದಾಗಿ ಬರುತ್ತೆ, ಅದಕ್ಕೋಸ್ಕರ ಅದು ಚೆನ್ನಾಗಿರುತ್ತೆ. ಈ ಥರ ಕಲಿಸ್ಕೊಂಡು ಮಡಿಕೊಳ್ಳಿ. ಒಂದು ಒಂದು ಫಿಫ್ಟೀನ್ ಡೇಸ್ ಬರುತ್ತೆ ನೋಡ್ಬೋದು. ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ನಾನು ನಿಮಗೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಈಗ ನಾವು ಮಗ ಮುಖಕ್ಕೆ ಏನು ಸ್ಕಿನ್ ಕೇರ್ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ಈ ಥರ ಬರುತ್ತೆ ತಿಕ್ನೆಸ್ಸಾಗಿ. ಈಗ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಅದನ್ನು ನೀಟಾಗಿ ಹಾಕೋತಾ ಇದ್ದೀನಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಹಾಕ್ಕೊತಾ ಇದ್ದೀನಿ. Thank you for watching. ಇದೇ ಥರ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ.